ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಿನ್ನೆ ನಿನ್ನೆ ಒಂದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋನ ಸಾಕಷ್ಟು ಜನರು ನೋಡಿದ್ದೀರಿ. ನನಗೆ ನೋಡಿ ತುಂಬ ಖುಷಿಯಾಯಿತು. ನಾನು ಎಲ್ಲ ವಿಡಿಯೋಗೋ ವಿಡಿಯೋಗಳಿಗಿಂತ ಈ ವಿಡಿಯೋ ತುಂಬಾ ಸಾಕಷ್ಟು ಜನರು ಕಡಿಮೆ ಟೈಮಲ್ಲಿ ನೋಡಿದ್ದೀರಿ. ಎಷ್ಟೊಂದು ಜನ ನೋಡಿದ್ದಾರೆ, ನನಗೆ ಭಾಳ ಖುಷಿಯಾಯಿತು. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಹಾಗೆಯೇ ನಾನು ಗೃಹಿಣಿಯರಿಗೆ ಮನೆಯಲ್ಲಿ ಕೂತ್ಕೊಂಡು ಯಾವೆಲ್ಲ ಕೆಲಸ ಮಾಡಬಹುದು ಅಂತ ಅಂದಿದ್ದೆ. ಆದರೆ ಇವತ್ತು ಒಂದೆರಡು ಮೂರು ಕೆಲಸನ ನಾನು ಹೇಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ನಿಮ್ಮ ಟೇಲ್ರಿಂಗ್ ಕೆಲಸ ಬರೋದಿಲ್ಲ ಅಂತಂದರೆ ಟೇಲ್ರಿಂಗ್ ಕೆಲಸ ಬಿಟ್ಟು ಏನು ಮಾಡಬೇಕಪ್ಪ ಅಂತಂದರೆ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಯಾವುದಪ್ಪ ಅಂತಂದರೆ, ನೀವು ಮನೆಯಲ್ಲಿ ಸೊಂಡಿಗೆಗಳನ್ನು ತರಬೇಕು. ಉದ್ದುದ್ದಕ್ಕೆ ಸೊಂಡಿಗೆ ಇರ್ತಾವಲ್ಲ, ಅಂಥವನ್ನ ತಂದುಬಿಟ್ಟು ಕರ್ದು ಮನೆಯಲ್ಲಿ ಕರೆದುಬಿಟ್ಟು ಪ್ಯಾಕ್ ಮಾಡಬೇಕು ದೊಡ್ಡದಾಗಿ. ಅಂದರೆ ಒಂದು ರೂಪಾಯ್ಗೆ ಎರಡು ಹರಂಗೆ ಪ್ಯಾಕ್ ಮಾಡಬೇಕು. ಎಷ್ಟು ಅಂತಂದರೆ ಒಂದು ಒಂದು ಪ್ಯಾಕೆಟ್ ನಾವೀಗ ನಾವು ಖರೀದಿ ಮಾಡೋದು ಮಾರೋದಕ್ಕೆ ಅಂತೇಳಿ ಇಪ್ಪತ್ತು ರೂಪಾಯಿ ಸೊಂಡಿಗೆ ಪ್ಯಾಕೆಟ್. ಅದ್ರೊಳಗೆ ಇಪ್ಪತ್ತ್ನಾಲ್ಕು ರೂಪಾಯಿ ಆಗೋಷ್ಟು ಸೊಂಡಿಗೆನ ಹಾಕಿರ್ತಾರೆ, ನಾಲ್ಕು ರೂಪಾಯಿ ಲಾಭ ಆಗುತ್ತೆ. ಹಂಗೆ ಅವರು ನಮಗೆ ಕೊಡೋದು ಇಪ್ಪತ್ತು ರೂಪಾಯಿ. ಒಂದು ಪ್ಯಾಕೆಟಿಗೆ ಇಪ್ಪತ್ತು ರೂಪಾಯಿ, ಒಂದು ರೂಪಾಯಿಗೆ ಎರಡು ಎರಡು ಸೊಂಡಿಗೆ ಈ ರೀತಿಯಾಗಿ ಕೊಡ್ತಾರೆ. ಆ ರೀತಿಯಾಗಿ ನೀವು ಮಾಡ್ಬೋದು. ಸೊಂಡಿಗೆಗಳನ್ನು ಕರೆದು ಪ್ಯಾಕೆಟ್ನಲ್ಲಿ ಹಾಕಿ ನಿಮ್ಮ ಏರಿಯಾದಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾವ್ಯಾವ ಒಂದೊಂದು ಏರಿಯಾದಲ್ಲಿ ಒಂದು ಸಣ್ಣ ಪುಟ್ಟ ಅಂಗಡಿಗಳು ಇದ್ದೇ ಇರ್ತಾವೆ. ಆ ಅಂಗಡಿಗಳಿಗೆ ನೀವು ಆ ರೀತಿ ಪ್ಯಾಕೆಟ್ ಕೊಡ್ತಾ ಹೋಗಬೇಕು. ಅವ್ರಿಗೆ ಹೇಳ್ಬೇಕು, ನೀವು ಫ್ರೆಶ್ಶಾಗಿ ಕೊಟ್ರಂದರೆ ನಿಮ್ಮನ್ನೇ ಹುಡ್ಕೊಂಡು ಬರ್ತಾರೆ. ನೀವು ಒಂದು ಸರ್ತಿ ಅಂಗಡಿಗೆ ಹೋಗ್ಬಿಟ್ಟು ಕೊಟ್ಟು ಬರಬೇಕು. ಅವ್ರಿಗೆ ಹೇಳ್ಬೇಕು, ನಿಮ್ಗೆ ಚೆನ್ನಾಗಿ ಅನ್ಸಿದ್ವು ಅಂದರೆ ನಮ್ಮದು ನಮ್ಮ ಮನೆ ಇಲ್ಲಿದೆ, ನೀವು ಬಂದು ತೊಗೋಬೋದು ಅಂತಂದು ಹೇಳ್ಬಿಟ್ಟು ಬರಬೇಕು. ಆ ಸೊಂಡಿಗೆ ಅಲ್ಲಿ ಸಾಲದು ಅಂದ್ರೆ ಮತ್ತು ಬಟಾಣಿ ಪ್ಯಾಕೆಟ್ ಬರ್ತಾವೆ, ಹಸಿರು ಬಟಾಣಿಗಳು. ಅದು ಕರೆದು ಬಿಟ್ಟು ಪ್ಯಾಕೆಟು ಹೋಲ್ಸೇಲ್ ಅಂಗಡಿಯಲ್ಲಿ ಸಿಗುತ್ತೆ. ಅಂಥ ದೊಡ್ಡ ಪ್ಯಾಕೆಟನ್ನು ತಂದುಬಿಟ್ಟು ನೀವು ಸಣ್ಣ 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 ಒಂದು ರೂಪಾಯಿಗೆ ಮಾರುವಂಥ ಸಣ್ಣ ಸಣ್ಣ ಪ್ಯಾಕ್ಗಳನ್ನು ಮಾಡಬೇಕು. ಅದನ್ನು ಕೂಡ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಅಥವಾ ಮೂವತ್ತೈದು ಈ ರೀತಿಯಾಗಿ ಮಾರ್ತಾರೆ. ನಾವು ಅಂಗಡೀಲಿ ತರೋದು ಮೂವತ್ತೈದು ರೂಪಾಯಿ ಪ್ಯಾಕ್. ಮೂವತ್ತೈದು ರೂಪಾಯಿ ಅಂದರೆ ಅದ್ರೊಳಗೆ ನಲ್ವತ್ತು ರೂಪಾಯಿ ಆಗೋಷ್ಟು ಇರ್ತಾವೆ. ಈ ರೀತಿ ಅದನ್ನು ಮಾಡಿಬಿಟ್ಟು ನೀವು ಅಂಗಡಿಗಳಿಗೆ ಕೊಡ್ಬೋದು. ಅದೇ ಸೊಂಡಿಗೆ ಏನು ಕೊಡ್ತೀರಿ ಆ ಅಂಗಡಿಗೆ ಕೊಡ್ಬೋದು. ಅದ್ರ ಜೊತೆಗೆ ಸೇಮ್ ಸೇಮ್ ಬಟಾಣಿ ಹಿಂಗೋ ಅದ್ರಂಗೆ ಶೇಂಗಾನು ಕೂಡ ದೊಡ್ಡ ಪ್ಯಾಕೆಟ್ ಬರುತ್ತೆ. ಆ ದೊಡ್ಡ ಪ್ಯಾಕೆಟ್ನ ತಂದುಬಿಟ್ಟು ನೀವು ಸಣ್ಣ ಸಣ್ಣ ಪ್ಯಾಕೆಟ್ ಮಾಡಿ ಕೊಡ್ಬೋದು. ಇವು ಬಟಾಣಿ ಶೇಂಗಾ ನೀವು ಪ ಬೇಡ ಅಂಗಡಿಯಾಗ ತರೋದು ಅಂತಂದರೆ ನೀವು ಮನೆಯಲ್ಲೇ ಕರ್ಕೋಬೋದು. ಎಣ್ಣೇಲಿ ಕರೆದು ಬಿಟ್ಟು ಅದನ್ನು ನೀವೇ ಪ್ಯಾಕ್ ಮಾಡಿದರೆ ಅದು ತುಂಬಾ ನಿಮಗೂ ಉಳಿತಾಯ ಆಗುತ್ತೆ. ಅದು ಬಿಟ್ಟರೆ ಚಕ್ಕುಲಿ, ಅಕ್ಕಿ ಹಿಟ್ಟಿನಿಂದ ಚಕ್ಕುಲಿ ಮಾಡ್ತಾರೆ. ಆ ಚಕ್ಕುಲಿ ಮಾಡಿದ್ರಂತೂ ತುಂಬ ಫೇಮಸ್. ಇದನ್ನು ನಾನು ಮಾಡಿದ್ದೀನಿ ಅಕ್ಕಿ ಚಕ್ಕುಲಿನ. ಅಕ್ಕಿ ಚಕ್ಕುಲಿ ನಾನು ಮನೆಯಲ್ಲೇ ಮಾಡಿಬಿಟ್ಟು ಕರಿದು ನಮ್ಮ ಅಂಗಡಿನಲ್ಲೇ ನಾನು ಮಾರಿದ್ದೀನಿ. ತುಂಬ ಚೆನ್ನಾಗಿದೆ ಅಂತಂದು ಒಯ್ತಾರೆ.
ಅಕ್ಕಿ ಚಕ್ಲಿನೇ ಕೊಡಿರಿ, ಅಕ್ಕಿ ಚಕ್ಲಿನೇ ಕೊಡಿರಿ ಅಂತೇಳಿ ಕೇಳ್ತಿದ್ರು. ನನಗೆ ಈಗ ಬಟ್ಟೆ ಬರೋದ್ರಿಂದ ಮತ್ತು ಮಕ್ಕಳು ಕೂಡ ಸ್ಕೂಲಿಂದ ಅದು ಈಗ ಸ್ಕೂಲ್ ಬಂದ ತಕ್ಷಣ ನನ್ಗೆ ಓದ್ಸೋದಾಗ್ಬಿಡುತ್ತೆ. ಅವರು ಅವ್ರು ಸ್ಕೂಲಿಗೆ ಹೋದಾಗ ನನ್ಗೆ ಬಟ್ಟೆ ಹೊಲಿಯೋದೇ ಕೆಲಸ ಆಗುತ್ತೆ. ಹೀಗಾಗಿ ನನ್ಗೆ ಆ ಥರದ ಚಕ್ಲಿ ಮಾಡೋಕೆ ಟೈಮ್ ಸಿಗವಲ್ದು. ಮನೆಗೆ ತಿನ್ನೋಕೆ ಮಾಡೋಕ್ಕಾಗವಲ್ದು, ಇನ್ನು ಅಂಗ್ಡಿಗೆ ಮಾರೋಕಂತೂ ಕೇಳಲೇ ಬೇಡ, ಮಾಡೋಕೆ ಆಗ್ತಾನೇ ಇಲ್ಲ. ಆ ಥರದ ಚಕ್ಲಿ ಅಂತೂ ನಮ್ಮ ಅಂಗಡೀಲಿ ಜಾಸ್ತಿ ಒಯ್ತಿದ್ರು. ಒಬ್ಬೊಬ್ಬರು ಒಂದು ಹತ್ತತ್ತು ಇಪ್ಪತ್ತು ಇಪ್ಪತ್ತು ರೂಪಾಯ್ದಷ್ಟು ಒಯ್ತಿದ್ರು ಚಕ್ಲಿ. ಚೆನ್ನಾಗಾಗ್ಯಾವ ಅವ ಕೊಡಿರಿ ಅಂತೇಳಿ. ಆ ಥರದ ಚಕ್ಲಿ ನಾ ಮಾಡೀನಿ, ನಂಗೆ ತುಂಬ ಉಳಿತಾಯ ಆಗೈತೆ ನೋಡಿರಿ ಚಕ್ಲಿ ಒಳಗೆ ಅಂತಂದ್ರೆ. ಅದಕ್ಕೆ ಬೇಕಾಗಿರೋದು ಇಷ್ಟೇ, ಅಕ್ಕಿ ಹಿಟ್ಟು. ರೇಷನ್ ಅಕ್ಕಿ ಅಂತ ಫ್ರೀಯಿಂದ ಬರ್ತಾವೆ, ಫ್ರೀಯಾಗಿ ಬರ್ತಾವೆ. ಆ ರೇಷನ್ ಅಕ್ಕಿನ ಹಿಟ್ಟು ಹಾಕಿಸ್ಕೊಂಬಂದು ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಚಕ್ಲಿ ಮಾಡ್ತಾರೆ, ತುಂಬ ರುಚಿ ಆಗ್ತಾವೆ. ಆ ರೀತಿ ಮಾಡಿರಿ. ಅವನು ಕೂಡ ಒಂದು ರೂಪಾಯ್ಗೆ ಒಂದರಂಗೆ ಪ್ಯಾಕೆಟ್ ಮಾಡಿಬಿಟ್ಟು ಒಂದು ಪ್ಯಾಕೆಟಿಗೆ ನಲ್ವತ್ತು ಚಕ್ಲಿಗಳನ್ನು ಇಟ್ಬಿಟ್ಟು ಮೂವತ್ತೈದು ರೂಪಾಯಿ ಪ್ಯಾಕು ಕೊಡಬೇಕು. ಇಲ್ಲ ಐವತ್ತು ಚಕ್ಲಿಗಳನ್ನು ಇಟ್ಬಿಟ್ಟು ನಲ್ವತ್ತೈದು ರೂಪಾಯಿ, ಅಥವಾ ನೀವು ಫಸ್ಟ್ ಸ್ಟಾರ್ಟಿಂಗ್ ಇದ್ದರೆ ನಲ್ವತ್ತು ರೂಪಾಯಿನೇ ಕೊಟ್ಬಿಟ್ಟು ಕೊಡ್ಬೋದು. ಅವ್ರು ಹತ್ತು ರೂಪಾಯಿ ವ್ಯಾಪಾರ ಆಗುತ್ತಲ್ಲ ನಮಗೆ, ಇದ್ರಾಗ ವ್ಯಾ ಹತ್ತು ರೂಪಾಯಿ ಲಾಭ ಆಗುತ್ತಲ್ಲ ಅಂತೇಳ್ಬಿಟ್ಟು ನಿಮ್ಮ ಹತ್ರನೇ ಬಂದು ತೊಗೊತಾರೆ. ಮತ್ತು ಅದು ಬಿಟ್ಟರೆ ಮಸಾಲೆ ದಿನುಸು. ಯಾವಪ್ಪ ಮಸಾಲೆ ದಿನ್ಸು ಅಂದರೆ ನಾವು ಪಲಾವ್ ಮಾಡೋದಕ್ಕೆ ಯಾವ್ಯಾವ ರೀತಿ ಮಸಾಲೆ ಯೂಸ್ ಮಾಡ್ತೀವಿ, ಚಕ್ಕೆ, ಲವಂಗ, ಪಲಾವ್ ಎಲೆ, ದಾಲ್ಚಿನ್ನಿ, ಇವು ಚಕ್ರ ಮೊಗ್ಗು, ಸಾಜೀರ, ಏಲಕ್ಕಿ, ಮೆಣಸು, ಮತ್ತು ಇನ್ನೂ ಏನೇನೋ ಮಸಾಲೆಗಳು ಪದಾರ್ಥಗಳು ಬರ್ತಾವೆ. ಅವನ್ನೆಲ್ಲ ಏನು ಮಾಡ್ತೀವಿ, ಅಂಗಡೀಲಿ ಈಗ ರೆಡಿ ಸಿಗ್ತಾ ಅದಾವ. ಹತ್ತು ರೂಪಾಯಿ ಒಂದು ಇಪ್ಪತ್ತು ರೂಪಾಯಿಗೆ ಪ್ಯಾಕ್ ಮಾಡಿದ್ದೇ ಬರ್ತಾಯಿದಾವ. ಅಂಥವನ್ನ ನೀವು ಒಂದನ್ನು ಖರೀದಿ ಮಾಡಿ ತರಬೇಕು. ಅದ್ರೊಳಗೆ ಯಾವ್ಯಾವನ್ನ ಎಷ್ಟೆಷ್ಟು ಹಾಕಿದ್ದಾರೆ ಅಂತ ನೋಡ್ಕೋಬೇಕು. ನೋಡಿಕೊಂಡು ನೀವು ಕೂಡ ಅಷ್ಟಿಷ್ಟೇ ಹಾಕ್ಬಿಟ್ಟು ಅದು ಎಷ್ಟು ರೇಟ್ ತಂದಿರ್ತೀರಿ ಅಷ್ಟೇ ರೇಟಿಗೆ ನೀವು ಕೂಡ ಅಂಗಡಿ ಒಂದು ಎಲ್ಲ ಪ್ಯಾಕ್ಗಳು ಮಾಡಿಬಿಟ್ಟು ಒಂದು ರಟ್ಟು ತೊಗೊಂಡು ಆ ರಟ್ಟಿಗೆಲ್ಲ ಪಿನ್ ಹೊಡಿಬೇಕು. ಒಂದೊಂದು ಪ್ಯಾಕಿಗೂ ರಟ್ಟಿಗಿಟ್ಟು ಪಿನ್ ಹೊಡಿತಾ ಬಂದ್ರಂದ್ರೆ ಒಂದು ಪ್ಯಾಕೆಟಿಗೆ ಎಷ್ಟು ಮಾಡಿರ್ತೀರಿ, ಒಂದು ಒಂದು ಪ್ಯಾಕೆಟು ಫ್ರೀ ಇರಬೇಕು. ಒಂದು ಪ್ಯಾಕೆಟ್ ಫ್ರೀ ಇದ್ದರೆ ಅವರಿಗೂ ಲಾಭ ಇರುತ್ತಂತ ತೊಗೊತಾರೆ. ಅದು ಕೂಡ ಒಂದು ಒಳ್ಳೆಯ ಕೆಲಸ. ಅದು ಕೂಡ ಒಳ್ಳೆಯ ಕೆಲಸ, ಅದನ್ನು ಕೂಡ ಮಾಡ್ಬೋದು. ಅದು ಈಗ ಹತ್ತತ್ತು ರೂಪಾಯ್ದ ಮಸಾಲೆ ತೊಗೊಂಡ್ರೆ ಎಲ್ಲದಕ್ಕೂ ಒಂದು ನೂರು ನೂರೈವತ್ತರ ತನಕ ಮಸಾಲೆ ಆಗುತ್ತೆ. ಅದ್ರ ಬದಲು ಈ ರೀತಿ ಅರ್ಜೆಂಟ್ ಇಲ್ಲದೆ ಇರೋರು ಯಾರಾದರೂ ಒಂದೇ ದಿನಕ್ಕೆ ಆಗೋಷ್ಟು ಸಾಕಪ್ಪ ಅಂತಂದರೆ ಒಂದು ಈ ಹತ್ತು ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಪ್ಯಾಕೆಟ್ನಲ್ಲೇ ಎಲ್ಲ ದಿನಸಿನೂ ಮಸಾಲೆ ಪದಾರ್ಥಗಳು ಬರ್ತಾವಲ್ಲ, ಹಾಗಾಗಿ ಅದನ್ನು ಕೂಡ ತೊಗೊಂಡು ಹೋಗ್ತಾರೆ. ನಮ್ಮಲ್ಲಿ ತೊಗೊಂಡು ಬರ್ತಾರೆ. ನನ್ನ ಅಂಗಡೀಲಿ ನಾನು ಇಟ್ಕೊಂಡಿಲ್ಲ, ಅದನ್ನೊಂದು ತಂದಿಲ್ಲ ನಾನು. ಉಳ್ಕೆದ್ದೆಲ್ಲ ಇಟ್ಟೀನಿ, ಆದರೆ ಅದು ಒಂದು ತಂದಿಲ್ಲ ನಾನು.
ಆ ಮಸಾಲೆ ದಿನಸಲ್ಲದೆ ಮತ್ತು ಸೋಪು ಬರುತ್ತೆ ನೋಡಿ, ತಿನ್ನೋ ಸೋಪು. ಆ ಸೋಪನ್ನು ಒಂದು ಐವತ್ತು ಗ್ರಾಮು ನೂರು ಗ್ರಾಮು ಅಂಗಡೀಲಿ ತರಬೇಕು. ಅದಕ್ಕೆ ಎಷ್ಟಾಗುತ್ತೆ ಅಂತ ನೋಡಿಕೊಂಡು ಅದಕ್ಕಿಂತ ಹೆಚ್ಚು ಆಗೋಷ್ಟು ನಾವು ಪ್ಯಾಕ್ಗಳನ್ನು ಮಾಡಬೇಕು. ಯಾಕಂದರೆ ನಮ್ಗೆ ಪ್ಯಾಕಿಂಗ್ ಹಾಳೆನೂ ತೆಗಿಬೇಕು, ಪ್ಯಾಕ್ ಮಾಡೋಕೆ ಏನು ಬಿಡು, ಕ್ಯಾಂಡಲ್ ಹಿಡಿದು ಅದ್ರ ಉರಿಗೆ ನಾವು ಪ್ಯಾಕ್ ಮಾಡ್ಬೋದು. ಆದರೆ ಪ್ಯಾಕೆಟ್ ಮತ್ತು ಸೋಪನ್ನು ಎಷ್ಟು ರೂಪಾಯಿಗೆ ನಾವು ಖರೀದಿ ಮಾಡಿರ್ತೀವಿ ಅಂತ ನೋಡಿಕೊಂಡು ಅದರಲ್ಲಿ ಒಂದು ಅಳತೆಯಲ್ಲಿ ಸೋಪನ್ನು ಪ್ಯಾಕೆಟಿಗೆ ಹಾಕ್ತಾ ಹಾಕ್ತಾ ಒಂದಿಷ್ಟು ಪ್ಯಾಕೆಟನ್ನು ಮಾಡಿಬಿಟ್ಟು ಅದನ್ನು ಕೂಡ ರಟ್ಟಿಗೆ ಒಂದೊಂದು ಪಿನ್ ಹೊಡಿತಾ ಹೊಡಿತಾ ಅಣ್ ಪಿನ್ ಹೊಡಿತಾ ಬಂದುಬಿಟ್ಟು ಒಂದು ಪ್ಯಾಕೆಟಿಗೆ ಹತ್ತು ಅಥವಾ ಹದಿನೈದು ಈ ರೀತಿಯಾಗಿ ಪಿನ್ ಹೊಡಿಬೇಕು. ಒಂದು ರಟ್ಟಿಟ್ಕೊಂಡು ಸೋಪಿನ ಪ್ಯಾಕೆಟ್ ಇಷ್ಟಿಷ್ಟೇ ಸಣ್ಣ ಸಣ್ಣ ಮಾಡಿ ಅದನ್ನು ನೋಡ್ಕೋಬೇಕು ಎಷ್ಟು ರೂಪಾಯಿ ಅಂತೇಳ್ಬಿಟ್ಟು ಅದನ್ನು ಕೂಡ ಮಾಡಿ ಕೊಡ್ಬೋದು. ಅದು ಕೂಡ ಚೆನ್ನಾಗಾಗುತ್ತೆ. ಯಾಕಂದರೆ ಸೋಪು ಎಲ್ಲಾದರೂ ಊರಿಗೆ ಹೋಗ್ತಿದ್ರೆ, ಬಸ್ಸಲ್ಲಿ ಜರ್ನಿ ಮಾಡ್ತಿದ್ದರೆ ಅಂಥವ್ರಿಗೆ ಬೇಕಾಗ್ತಿರುತ್ತಲ್ಲ, ಅಂಗಡಿನಲ್ಲಿ ಅಷ್ಟು ತೊಗೊಳಕ್ಕಾಗಲ್ಲ ಅಂತೇಳ್ಬಿಟ್ಟು ಒಂದಿಷ್ಟೇ ಬರೀ ಸೋಪನ್ನೇ ತಿನ್ನೋರು ಮಾತ್ರ ಇರ್ತಾರೆ. ಅದರಲ್ಲಿ ಅಡಿಕೆ ಪಡಿಕೆ ಏನೂ ಮಿಕ್ಸ್ ಇರಬಾರ್ದು ಅಂತಂದು ಸೋಪ್ ಮಾತ್ರ ಇರಬೇಕು ಅನ್ನೋರು ಇರ್ತಾರೆ. ಹಾಗಾಗಿ ಅಂಥವರು ಬಸ್ಸಲ್ಲಿ ಜರ್ನಿ ಮಾಡಬೇಕಾದ್ರೂ ವಾಮಿಟ್ ಆಗ್ತಿರುತ್ತೆ ಅವರಿಗೆ, ಅದಕ್ಕೋಸ್ಕರ ಈ ರೀತಿ ಸೋಪನ್ನು ತಿಂತಾ ಹೋಗ್ತಾರೆ, ವಾಮಿಟ್ ಆಗಲ್ಲ ಅಂತೇಳ್ಬಿಟ್ಟು. ಅದಕ್ಕೆ ನೀವು ರೋಡ್ ಸೈಡಲ್ಲಿರೋ ಅಂಗಡಿಗಳಿಗೆ ಕೊಟ್ರಂದ್ರೆ ತುಂಬಾ ಅವ್ರು ಕೇಳ್ತಾರೆ, ಕೊ ಇನ್ನು ಒಂದು ಸಲ ತಂದು ಕೊಟ್ಟರೆ ಸಾಕು, ಇನ್ನೊಂದು ಸಲ ತೊಗೊಂಬರ್ರಿ ತೊಗೊಂಬರ್ರಿ ಅಂತ ಕೇಳ್ತಾರೆ. ಅದನ್ನು ಕೂಡ ಸೇಲ್ ಆಗುತ್ತೆ. ಇಷ್ಟನ್ನು ನೀವು ಮಾಡ್ಬೋದು. ಇಷ್ಟು ಮಾಡಿ ನೀವು ಅಂಗಡಿಗೆ ಹಾಕಿದರೆ ನಿಮಗೆ ಬೇರೆ ಏನು ಕೆಲಸನೇ ಬೇಡ, ಇದೇ ಎಷ್ಟೋ ಲಾಭ ಆಗುತ್ತೆ. ಟೇಲ್ರಿಂಗ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಇಂಥದ್ರಲ್ಲಿ ಒಂದು ಸ್ವಲ್ಪ ಆಲೋಚನೆ ಮಾಡಿಬಿಟ್ಟು ಕೆಲಸ ನಮ್ಮ ಮುಂದೆನೇ ಇರುತ್ತೆ, ಆದರೆ ನಮ್ಗೆ ಬಟ್ ಗೊತ್ತಿರೋಂಗಿಲ್ಲ, ನಾವು ಯೋಚನೆ ಮಾಡಿರೋಂಗಿಲ್ಲ. ಒಂದು ಸರ್ತಿ ಯೋಚನೆ ಮಾಡಿ ಅಂಗಡೀಲಿ ಏನೇನು ಮಾರ್ತಾರೆ, ಏನೇನು ಸೇಲ್ ಆಗಾಕತ್ತವು, ಯಾವ್ಯಾವುದನ್ನು ಜನರು ತಿಂತಾರೆ, ಯಾವುದ್ರ ಮೇಲೆ ಜನರು ಇಷ್ಟಪಡ್ತಾರೆ ಅನ್ನೋದ್ರ ಮಾತ್ರ ತಿಳ್ಕೊಬೇಕು. ತಿಳ್ಕೊಂಡು ಅಂಗಡಿನಲ್ಲಿ ಯಾವ್ದು ಜಾಸ್ತಿ ಸೇಲ್ ಆಗುತ್ತಾ ಅನ್ನೋದನ್ನು ನೋಡಿಕೊಂಡು ಅವರು ನಾವು ಒಂದು ಸರ್ತಿ ಹೋಗಿ ಮಾಡಿಕೊಟ್ರು ಅವರಿಗೆ ಹೇಳಿದರೆ ಪ ಇನ್ನೊಂದು ಸರ್ತಿ ಒಂದು ರೂಪಾಯಿ ಕಡಿಮೆ ಕೊಟ್ಟರೆ ಸಾಕು, ನಮ್ಗೆ ತೊಗೊಂಬಾ ಅಂಥೇಳಿ ಆರ್ಡ್ರ್ ಕೊಡ್ತಾರೆ. ಈ ರೀತಿ ಮಾಡ್ಕೊಂಡು ಹೋಗ್ರಿ. ವ್ಯಾಪಾರ ಅಂತೂ ಆಗೇ ಆಗುತ್ತೆ, ಲಾಭನೂ ಇದ್ದೇ ಇರುತ್ತೆ. ಲಾಭ ಇಲ್ಲದೆ ಯಾವ ಕೆಲಸನೂ ಆಗಲ್ಲ, ಯಾ ಆಗ ಆಗಲ್ಲ ಅಂತೇನಿಲ್ಲ. ಯಾಕಂದರೆ ನಾನು ಅಂಗಡಿ ನಡೆಸ್ದಕ್ಕೆ ಇದೀನಿ, ಲಾಭ ಇಲ್ಲದೆ ನಾನು ಯಾವುದಕ್ಕೂ ಹೇಳಕ್ಕೆ ಹೋಗಂಗಿಲ್ಲ. ಲಾಭ ಐತಿ, ನಾನು ಚಕ್ಕುಲಿ ಇವನ್ನೆಲ್ಲ ಮಾಡಿದ್ದೀನಿ, ಲಾಭ ಬಂದೈತಿ ನನಗೂ, ಹಂಗಾಗಿ ಹೇಳಕತ್ತೀನಿ. ಮಾಡಿರಿ ನೀವು ಕೂಡ ಚಕ್ಕುಲಿ ಮಾಡಿ ಮಾರ್ಬೋದು, ಲಾಭ ಬಂದೇ ಬರುತ್ತತಿ. ಹಾಗೆ.
ಇವತ್ತಿನ ವಿಡಿಯೋಸ್ ನೋಡ್ತಾ ಇದ್ದೀರಲ್ಲ, ನಾನು ಡ್ರೆಸ್ ಕಟ್ಟಿಂಗ್ನ ಮಾಡ್ತಾ ಇದ್ದೀನಿ. ಇವತ್ತು ಮಿಷನ್ಗೆ ಕುಂತ್ ಕುಂದ್ರೋಕೆ ಯಾವುದು ಕಟ್ಟಿಂಗ್ ಆಗಿದ್ದಿಲ್ಲ, ಅದಕ್ಕೋಸ್ಕರ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೆ. ಒಂದು ಚೂಡಿದಾರ ಪೀಸನ್ನು ನಾನು ಕಟ್ ಮಾಡ್ಕೊಳಕತ್ತಿದ್ದೆ ಇಲ್ಲಿ. ಅದಕ್ಕೆ ಲೈನಿಂಗ್ ನಾನು ಏನು ಹಾಕಿದ್ದೀನಿ ಅಂತಂದರೆ, ನಾನು ಹೊರಗಡೆ ಲೈನಿಂಗ್ ತಂದಿಲ್ಲ. ಇದಕ್ಕೆ ಬ್ಲೌಸ್ ಪೀಸ್ ಬರ್ತಾವಲ್ಲ ಇಪ್ಪತ್ತು ರೂಪಾಯಿದು, ಮನೆಯಲ್ಲಿ ನಾನು ಏನು ಮಾರ್ತೀನಿ ಅವೇ ಬ್ಲೌಸ್ ಪೀಸನ್ನು ಎರಡು ಬ್ಲ್ಯಾಕನ್ನು ತೊಗೊಂಡಿದ್ದೆ. ಹಿಂದೆ ಹಿಂದೆ ಒಂದು ಮುಂದೆ ಒಂದು ಬ್ಲೌಸ್ ಪೀಸನ್ನೇ ನಾನು ಕಟ್ ಮಾಡಿದ್ದೀನಿ ಲೈನಿಂಗ್ ಅಂತೇಳ್ಬಿಟ್ಟು. ಲೈನಿಂಗ್ ಅಂತೇಳಿ ನಾನು ಬೇರೆ ತಂದಿಲ್ಲ, ಅದನ್ನೇ ಮಾಡ್ತೀನಿ. ಈ ರೀತಿ ಡ್ರೆಸ್ ಚೂಡಿದಾರ ಪೀಸ್ಗಳಿಗೂ ಈ ರೀತಿ ಲೈನಿಂಗನ್ನು ನೀವು ಪೀಸ್ಗಳನ್ನೇ ಮನೆಯಲ್ಲಿ ಎಲ್ಲಾದರೂ ಹೋದಾಗ ಪೀಸ್ ಕೊಟ್ಟಿರ್ತಾರಲ್ಲ, ಅದನ್ನೇ ಕೂಡ ಯೂಸ್ ಮಾಡ್ಕೋಬೋದು. ಅದಕ್ಕೆ ಮತ್ತೆ ಲೈನಿಂಗ್ ತರೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಕಲರು ಪರ್ಫೆಕ್ಟಾಗಿ ಮ್ಯಾಚ್ ಇಲ್ಲ ಅಂದರೂ ಪರವಾಗಿಲ್ಲ, ಯಾಕಂದರೆ ಒಳಗಡೆ ಆಗುತ್ತದು ಕಾಣೋಂಗಿಲ್ಲ. ಹಾಗಾಗಿ ನೀವು ಸ್ವಲ್ಪ ಕಲರ್ ಚೇಂಜ್ ಆದರೂ ಪರವಾಗಿಲ್ಲ, ಹಾಕಿ ಚೂಡಿದಾರಕ್ಕೆ ಒಂದು ಲೈನಿಂಗ್ ಆಗುತ್ತೆ, ಹಾಕಿ ಹೊಲ್ಕೋಬೋದು. ಈ ಪ್ಯಾಕಿಂಗಲ್ಲಿ ನಾನು ಇನ್ನೊಂದು ಮರ್ತಿದ್ದೆ, ಮೆಕ್ಕಿ ಅವಲಕ್ಕಿ ಅಂತೇಳ್ಬಿಟ್ಟು ಸಿಗ್ತಾವೆ. ಅವು ಪಾವು ಕೆ ಜಿಗೆ ಎಷ್ಟೊಂದು ಬರ್ತಾವೆ. ಪಾವು ಕೆ ಜಿಗೆ ಮೂವತ್ತು ರೂಪಾಯಿನೋ ಎಷ್ಟೋ ಇದೆ ಅದು. ಎಷ್ಟೊಂದು ಬಂದಿರ್ತಾವೆ. ಅವನ್ನ ಎಣ್ಣೆಲಿ ಕರೆದು ಬಿಟ್ಟು ಅವನು ಕೂಡ ಒಂದು ರೂಪಾಯಿಗೊಂದು ಇಲ್ಲ ಐದು ರೂಪಾಯಿ ಪ್ಯಾಕನ್ನು ಮಾಡ್ಬೋದು ನೀವು. ಐದು ರೂಪಾಯಿಗೊಂದು ಪ್ಯಾಕ್ ಮಾಡಿಬಿಟ್ಟು ಈಗ ಹೆಂಗೆ ಚೀಪ್ಸ್ ಬರ್ತಾವೆ ಆ ರೀತಿ ಕೂಡ ಐದು ರೂಪಾಯಿಗೆ ಪ್ಯಾಕ್ ಮಾಡಿಬಿಟ್ಟು ಕೊಡ್ಬೋದು. ಅದು ಕೂಡ ಲಾಭ ಐತೆ ನೋಡಿರಿ. ಅವಲಕ್ಕಿ ಪ್ಯಾಕೆಟು, ಚಕ್ಲಿ ಮತ್ತು ಸೊಂಡಿಗೆ ಇವು ಮೂರನ್ನು ನಾನು ಮನೇಲಿ ಮಾಡಿ ನಮ್ಮ ಅಂಗಡಿಗೆ ಸೇಲ್ ಮಾಡಿದ್ದೀನಿ. ಇದ್ರ ತುಂಬ ಲಾಭ ಐತಿ. ಇದನ್ನು ಮಾಡಿರಿ, ನಿಮ್ಮದು ಕೂಡ ಲಾಭ ಆಗುತ್ತೆ, ಖಂಡಿತ ಆಗುತ್ತೆ. ಯಾಕಂದರೆ ನಾನು ಮಾಡದೇ ಇಕ್ಕಿದ್ದೀನಿ, ಅದಂಗಾಗಿ ನಾನು ನಿಮ್ಗೆ ಹೇಳಕತ್ತೀನಿ. ಮಾಡದೆ ಯಾವುದನ್ನು ಹೇಳಕ್ಕೆ ಹೋಗ್ಬಾರ್ದು, ನಾನು ಮಾಡಿದ್ದಕ್ಕೆ ನಿಮ್ಗೆ ಹೇಳಕತ್ತೀನಿ. ಲಾಭ ಇದ್ದೇ ಇದೆ. ಹಾಗೆ ಇನ್ನಷ್ಟು ಈ ರೀತಿ ಲಾಭ ಇರುವಂಥ ಪ್ಯಾಕೆಟ್ ಮಾಡೋದು ಅಥವಾ ಅಥವಾ ಇನ್ನೊಂದು ಏನಾದರೂ ಹೆಣ್ಮಕ್ಳಿಗೆ ಕೆಲಸ ಅಂತಂದರೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ಇದೇ ರೀತಿಯಾಗಿ ನೋಡ್ತಾ ಇರಿ. ಮುಂದಿನ ಒಂದು ಕೆಲಸ ಯಾವುದು ಇರುತ್ತೆ, ಯಾವುದು ಹೇಳ್ತೀನಿ ಅನ್ನೋದನ್ನು ಮುಂದಿನ ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ನಾನು ಇಲ್ಲಿ ಒಂದು ತೋರಿಸ್ತಾ ಇದ್ದೀನಿ ನೋಡಿರಿ, ಇದು ನನ್ನ ಮಕ್ಕಳಲ್ಲಿ ಒಂದೊಂದೇ ಪೇಜು ಉಳಿದಿರುತ್ತಾ, ಖಾಲಿ ಪೇಜನ್ನು ಬಿಟ್ಟುಬಿಟ್ಟಾರ ಅವರು. ಅದನ್ನು ಕಟ್ ಮಾಡಿ ಹಳೆ ಬುಕ್ಸ್ ಎಲ್ಲ ತೆಗಿಯೋ ಹೊತ್ನ್ಯಾಗ ಸಿಕ್ಕವು. ಅದನ್ನ ಯಾಕೆ ವೇಸ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಪಿನ್ ಹೊಡೆದು ರಟ್ಟಾಕ್ಬಿಟ್ಟು ಏನಾದರೂ ಬರೆಯೋಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡಿದ್ದೀನಿ. ಇಲ್ಲಿ ನೋಡ್ರಿ, ನಮ್ಮ ಅಂಗಡೀಲಿ ನಾವು ಇಷ್ಟೆಲ್ಲ ಐಟಮ್ಗಳನ್ನು ಇಟ್ಕೊಂಡಿದ್ದೀವಿ ನೋಡಿ. ಇಷ್ಟೆಲ್ಲ ಅದಾವೆ ನೋಡ್ರಿ ನಮ್ಮ ಅಂಗಡೀಲಿ. ಈ ಸ್ಟಿಕ್ಕರ್ಸನ್ನು ಸಹ ಇಟ್ಕೊಂಡಿದ್ದೀವಿ. ಟೇಸ್ನರಿ ಸಾಮಾನು ಅಂದ್ನಲ್ಲ, ಇವನು ಕೂಡ ಇಟ್ಕೊಂಡಿದ್ದೀನಿ. ಈ ನಮ್ಮ ನಮ್ಮ ಚಿಕ್ಕದಾದಂಥ ಒಂದು ಅಂಗಡಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನನ್ನ ವಿಡಿಯೋಗಾಗಿ ಕಾಯ್ತಾ ಇರಿ. ಎಲ್ಲರಿಗೂ ನಮಸ್ಕಾರಗಳು.